ಏನು ರೇಣುಕ,
ಹೇಳ್ರಿ ಪತಿದೇವ.
ಈಗ ನಾನು ಹೇಳಿದಂತೆ ಕೇಳಬೇಕು.
ಹೌದು ಸ್ವಾಮಿ.
ಏನು ರೇಣುಕ?
ಹೇಳ್ರಿ ಪತಿದೇವ.
ಎಣ್ಣೆ ಪೂಜೆ ಸಲುವಾಗಿ ಹೂವ ಪತ್ರಿ ಸೀತಣ್ಣರನ್ನು ತೆಗೆದುಕೊಂಡು ಬಾ ರೇಣುಕ.
ಆಗಲಿ ಪತಿದೇವ.
ಸೆಣಪಿನಿಂದ ಸಿಂಬೆಯನ್ನು ಮಾಡಿ, ಮಳಲಿನಿಂದ ಕೊಡವನ್ನು ಮಾಡಿ, ಆ ಮಲಪ್ರಭ ನದಿಗೆ ಹೋಗಿ ಸೀತಣ್ಣರನ್ನು ತೆಗೆದುಕೊಂಡು ಬಾ ರೇಣುಕ.
ಆಗಲಿ ಪತಿದೇವ. ಆಗಲಿ ಸ್ವಾಮಿ. ಆಗಲಿ ಪತಿದೇವ. ತಾವು ಹೇಳಿದಂತೆ ಬಿಳಿದಂದ ತೊಟ್ಟು ಮತ್ತೆ ಬಿಳಿದಂದ ಒಟ್ಟು ಕೊರಳಲ್ಲಿ ಕೌಡಿ ಸರ್ವನ ಹಾಕಿ ಶರಪಿನ ಸಿಂಬೆನ ಮಾಡಿ ಮರಳಿನ ಕೊಡವನ್ನು ಮಾಡಿ ತಮ್ಮ ಪಾದ ಪೂಜೆಗೆ ಇದೇ ಕಾಣುವ ಮಲ್ಲಾಪುರದಿಂದ ಹೋಗಿ ಹೂವು ಅಪತ್ರಿ ಸೀತಾಳ ನೀರನ್ನು ತೆಗೆದುಕೊಂಡು ಬಂದೇನು ಪತಿದೇವ. ನನಗೆ ಹೋಗಲಿಕ್ಕೆ ಆಸನ ದಯಪಸಿದೆ.
ನಿನಗೆ ಮಂಗಲವಾಗಲಿ, ಹೋಗಿ ಬರುವಂತಳಾಗು.
ಮುಂಜೇನಾದರ ಎದ್ದನ ಬಡಿಗೆ, ಮುಂಜೇನಾದರ ಎದ್ದನ ಬಡಿಗೆ, ಮುತ್ತಿನ ಉಳಿ ಬಜಿ ಹೆಗಲಲ್ಲಿ ಹಾಕಿ ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ,
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ,
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ,
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಬಡ್ಡಿ ಕಡದ ಬಾಗಮ್ಮನ ಬಡಿದ, ಪಟ್ಟಿ ಕಡದ ಬಾಗಮ್ಮನ ಬಡಿದ, ಬೇರೆ ಕಡದ ಪೌರಮ್ಮನ ಬಡಿದ, ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ,
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಶಬಾಷ್. ಬೇರೆ ಕಡದ ಬೌರಮ್ಮನ ಬಡಿದ, ಬೇರೆ ಕಡದ ಬೌರಮ್ಮನ ಬಡಿದ, ಟೊಂಗಿ ಕಡದ ತಂಗಮ್ಮನ ಬಡಿದ, ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ,
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಟೊಂಗಿ ಕಡದ ತಂಗಮ್ಮನ ಬಡಿದ, ಟೊಂಗಿ ತಡದ ತಂಗಮ್ಮನ ಬಡಿದ, ಎಲಿಯ ಕಡದ ಎಲ್ಲಮ್ಮನ ಬಡಿದ, ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ,
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಎಲಿಯ ಕಡದ ಎಲ್ಲಮ್ಮನ ಬಡಿದ, ಎಲಿಯ ಕಡದ ಎಲ್ಲಮ್ಮನ ಬಡಿದ, ಕಾಯಿ ಕಡದ ಕಾಳಮ್ಮನ ಬಡಿದ, ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ,
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಕಾಯಿ ಕಡದ ಕಾಳಮ್ಮನ ಬಡಿದ, ಕಾಯಿ ಕಡದ ಕಾಳಮ್ಮನ ಬಡಿದ, ಹೂವ ಕಡದ ಹುಲಿಗೆಮ್ಮನ ಬಡಿದ, ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಮುಂಜಾನಾದರ ಎದ್ದನ ಬಡಿಗೆ, ಮುಂಜಾನಾದರ ಎದ್ದನ ಬಡಿಗೆ, ಮುತ್ತಿನ ಹುಳಿ ಬಚ್ಚಿ ಹಗಲಲ್ಲಿ ಹಾಕಿ ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಕೋಲು ಕೋಲ ಮುತ್ತಿನ ಕೋಲು ಕೋಲ, ಕೋಲು ಕೋಲ ಮುತ್ತಿನ ಕೋಲು ಕೋಲ.
ಯಾರು ಹೊಂಟಾರು?
ಎಲ್ಲಮ್ಮ ತಾಯಿ ನೀರ್ ತರ್ಲಾಕ್ ಹೊಂಟಾಳ.
ನೀ ಯಾಕೆ ತೇಕಲತ್ತಿದಿ?
ನಾವು ನೀರ್ ತರ್ಲಾಕ್ ಹೋಗುದು ಬೇಡ, ಒಂದಿಟ್ಟು ವಡಗಟ್ಟಿಗೆ ತೊಂಬ ಹೋಗಿ ನೀರ್ ಕಾಸು ನಾವ್ ಇಲ್ಲಿ.
ಎಲ್ಲಿ ಹೋಗ್ಬೇಕತ್ತಿ? ಹೌದೇನು? ಯಾಕ ಜಳಕ ಮಾಡಿಲ್ಲನು?
ನಮಗಲ್ಲ,
ಹ್ಞೂ, ಯಾರಿಗೆ?
ನಮ್ಮ ಮಾಲಕರಿಗೆ.
ಎಲ್ಲಿದಾರ ನಿಮ್ಮ ಮಾಲಕರು?
ಅವರು ಮಳೆಗಾಲದಾಗ ತಣ್ಣೀರ್ ಮಾಡ್ತಾರ, ಬ್ಯಾಸಿಗೆ ಬಿಸಿ ನೀರು.
ಏ ಬೇಡ, ಆ ಕಡೆ ಈ ಕಡೆ ನಿನ್ ಕಡೆ ಬೇಡ, ನಿಮ್ಮ ಮಾಲಕರ ಕಡೆ ನಾನು ಆ ಕಡೆ.
ಈ ಕಡೆ ಹೋಲೇನು?
ಹಾ.
ನಮ್ಮ ಮಾಲಕ್ ನೋಡ ನನಗೆ ಸ್ವಲ್ಪ ಸ್ವಲ್ಪ ಅಂಜಿಕೆ ಬರ್ಲಾದತ್ತೆ.
ಯಾಕ ಅಂಜಿಕೆ ಯಾಕ?
ಸರಿ ಒಂದಕ್ ಬಂತು.
ಏ
ಮಾಲಕ್ ನೋಡೋಣ ಯಾಕೆ ಅಂಜಿಕೆ ಬರ್ತತೆ? ಊರೆಲ್ಲ ಗಂಡ್ರತ್ತ, ಉಡ್ಲಾಕ ಸೀರೆ ಇಲ್ಲತ್ತ.
ಹೊಟ್ಟೆ ಸೀರಿನ ಇಲ್ಲನು?
ಊರೆಲ್ಲ ಗಂಡ್ರ, ಉಡ್ಲಾಕ ಸೀರೆ ಇಲ್ಲ.
ಹಾ, ಹೌದೇನು?
ಅದು ಹಿರಿಯರು ಒಂದು ಮಾತು ಹೇಳ್ಯಾರ, ಬೆಳತನ ಜಾಡ ಸೀರಿ ನೇಯ್ತಿದ್ದತ್ತ.
ಹೌದಲ್ಲ. ಯಾರವ್ರ?
ಜಾಡ ಜಾಡ ಸೀರಿ ನೇಯಾವ, ಆದ್ರ ಅವನ ಹೆಂಡತಿಗೆ ಸೀರೆ ನೇಯ್ತಿದ್ದಿಲ್ಲ ಉಡ್ಲಾಕ.
ಹಾ, ಹೌದೇನು?
ಹೆಂಡತಿ ಸಲಾಗ ನೇಯಾವತ್ತ.
ಹಾ,
ಇಡೀ ಕೋಳೂರು ಊರೆಲ್ಲ ಸೀರೆ ಕೊಟ್ಟ ಕರೆ ಹೆಂಡತಿಗೆ ಒಂದು ಸೀರೆ ನೇಯ್ಲಿಲ್ಲ.
ನಿನ್ನಂತ ಕೇಕಿ.
ನನ್ನಂತಕ್ಕೆಲ್ಲ ನನ್ನ ಗಂಡನಂತಾವ.
ಹಾ, ಗಂಡನಂತ ಒಂದು.
ಬಂದೆ ಯಲ್ಲಮ್ಮನಾಗಿ ಎಲ್ಲ ಮದವಿಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಗೆ.
ಬಂದೆ ಯಲ್ಲಮ್ಮನಾಗೆ ನಿನ್ನ ಮದವೆಯ ಮಾಡಿ ಕೊಟ್ಟಾರವ್ವ ದ್ಯಾಮದಗ್ನಿಗೆ.
ಆ ಹುಟ್ಟಿಯ ಬಂದೆ ಯಲ್ಲಮ್ಮನಾಗಿ ಎಲ್ಲ ಮದವಿಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಗೆ.
ಹುಟ್ಟಿಯ ಬಂದೆ ಯಲ್ಲಮ್ಮನಾಗೆ ನಿನ್ನ ಮದವೆಯ ಮಾಡಿ ಕೊಟ್ಟಾರವ್ವ ದ್ಯಾಮದಗ್ನಿಗೆ.
ಎನ್ನ ತಂದಿರೇಣುಕ ರಾಜ ಎಲ್ಲ ತಾಯಿ ಭೋಗಾವತಿ,
ನನ್ನ ತಂದಿರೇಣುಕ ರಾಜ ಎನ್ನ ತಾಯಿ ಭೋಗಾವತಿ.
ಎಲ್ಲ ತಂದಿರೇಣುಕ ರಾಜ ಎಲ್ಲ ತಾಯಿ ಭೋಗಾವತಿ.
ತಂದಿರೇನು ಕರಾಜ ಎನ್ನ ತಾಯಿ ಭೋಗಾವತಿ.
ಅವರ ಹೊಟ್ಟಿಲೆ ಹುಟ್ಟಿಯ ಬಂದೆ ಪತಿಯ ಸೇವೆ ಮಾಡುತ್ತ ನಡೆದೆ. ಅವರ ಹೊಟ್ಟಿಲೆ ಹುಟ್ಟಿಯ ಬಂದೆ ಪತಿಯ ಸೇವೆ ಮಾಡುತ್ತ ನಡೆದೆ.
ಹೊಟ್ಟೆಯ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದವೆಯ ಮಾಡಿ ಕೊಟ್ಟಾರವ್ವ ಜಾಮ ಅಗ್ನಿಗೆ.
ಶರಪಿನ ಶೌಂಬೆಯ ಮಾಡಿ ಬಳಲಿನ ಗೋಡ ಮಾಡಿ,
ಶರಪಿನ ಸಿಂಬಿಯ ಮಾಡಿ ಉಸಕಿನ ಕೊಡ ಮಾಡಿ,
ಹಾವಿನ ಶೌಂಬೆಯ ಮಾಡಿ ಉಸಕಿನ ಗೋಡ ಮಾಡಿ,
ಹಾವಿನ ಸಿಂಬಿಯ ಮಾಡಿ ಹೊಸಕಿನ ಕೊಡ ಮಾಡಿ,
ನಡೆದಳಮ್ಮ ದೇವಿಯಲ್ಲೇ ನೀರ ತುಂಬು ನದಿಯಲ್ಲೇ. ನಡೆದಳಮ್ಮ ದೇವಿಯಲ್ಲೇ ನೀರ ತುಂಬು ನದಿಯಲ್ಲೇ.
ಹೊಟ್ಟೆಯ ಬಂದೆ ಎಲ್ಲಮ್ಮನಾಗಿ ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ನೀರ ತುಂಬು ನದಿಯಲ್ಲಿ ಜೋಡ ಮೇಣ ಆಡವಲ್ಲಿ,
ನದಿಯಲ್ಲಿ ದೇವಗಣ್ಯರಾಡಾರಲ್ಲೇ.
ನೀರ ತುಂಬು ನದಿಯಲ್ಲಿ ಜೋಡ ಮೇಣ ಆಡವಲ್ಲಿ,
ತುಂಬು ನದಿಯಲ್ಲಿ ದೇವಗಣ್ಯರಾಡಾರಲ್ಲಿ.
ದೃಷ್ಟಿ ಹೋಯ್ತು ಅದರ ಮೇಲೆ ಕೊಡವಡಿತ ಭೂಮಿಯ ಮೇಲೆ. ದೃಷ್ಟಿ ಹೋಯ್ತು ಅದರ ಮೇಲೆ ಕೊಡವಡಿತ ಭೂಮಿಯ ಮೇಲೆ.
ಹೊಟ್ಟೆಯ ಬಂದೆ ಎಲ್ಲಮ್ಮನಾಗಿ ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ಕೊಡವಡಿತ ಭೂಮಿಯ ಮೇಲೆ ಸಿಟ್ಟಲಾದ ದೇವಾಲಲ್ಲೇ.
ಒಡಿತ ಧರಣಿಯ ಮ್ಯಾಲೆ ಸಿಟ್ಟನಾದ ದೇವರಲ್ಲೇ.
ಕೊಡವಡಿತ ಭೂಮಿಯ ಮ್ಯಾಲ ಸಿಟ್ಟಲಾದ ದೇವಾಲಲ್ಲೇ.
ಒಡಿತ ಧರಣಿಯ ಮ್ಯಾಲೆ ಸಿಟ್ಟನಾದ ಋಷಿಯಲ್ಲೇ.
ತಾಪ ಮಾಪ ಮಾಡಲಲ್ಲೇ, ತಾಪ ಮಾಪ ಮಾಡಲಲ್ಲೇ, ತಾಪ ಮಾಪ ಮಾಡಲಲ್ಲೇ, ತಾಪ ಮಾಪ ಮಾಡಲಲ್ಲೇ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮಾದಗ್ನಿಗೆ.
ಹೊಟ್ಟಿಯ ಬಂದೆ ಎಲ್ಲಮ್ಮನಾಗಿ ಎಣ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಪತಿದೇವರು ಹೇಳದ ಮಾತನ್ನು ಎಲ್ಲ ನಿಷ್ಪಾಲಾಗಿ ಹೋಯ್ತು ದೇವ, ನಿಷ್ಪಾಲಾಗಿ ಹೋಯ್ತು. ಶರಪಿನ ಸಿಂಬೆನ ಹರಿದದ್ದು, ಮರಳಿನ ಕೊಡುವುದು ಓಡೋದು ಹೋಯ್ತು. ನನ್ನ ಪತಿ ಕೇಳುವಾಗ ನಾ ಏನದು ಹೇಳಬೇಕು? ಪರಮಾತ್ಮ ಬಂದದ ಬರಲಿ, ಆ ಸದ್ಗುರು ದೇವನ ಮೇಲಿರಲಿ. ಆಗಲಿ, ನನ್ನ ಪತಿ ಹತ್ರ ಹೋಗಿ ಅವ್ರ ಪಾದಕ್ಕೆ ಕ್ಷಮವನ್ನ ಕೇಳಬೇಕು. ಹೋಗುವೆ, ನನ್ನ ಪತಿ ಹತ್ರ ಆದ್ರೂ ಹೋಗುವೆ. ನಮನ ಪತಿದೇವರೇ, ಇದು ನಮ್ಮ ಮಾತು ಜಲ.
ಏ ಪಾಪಿ, ಏನೇ ರೇಣುಕ, ಎಲ್ಲ ಮುಂದೆ ಇದನ್ನು ಏನು ಮಾಡದಿ? ನಮ್ಮ ಉತ್ಸವನ್ನೇ ಹತ್ತು ಕೇಳು ಪಾಲು ಮಾಡಿದಿ.
ಹೌದು ದೇವ, ಪತಿದೇವ.
ಏನು ರೇಣುಕ, ನೀನು ನದಿಗೆ ನೀರು ತರಲಿಕ್ಕೆ ಹೋದಾಗ ಬಾಯಿಲಿಂದ ಯಾವ ಶಬ್ದ ನುಡಿದ ರೇಣುಕ?
ಅಯ್ಯೋ ಶಿವ ಶಿವ,
ಏನು ರೇಣುಕ, ಆ ನದಿಯಲ್ಲಿ ಚಿತ್ರಗಾಂಧರ್ ನಮ್ಮ ತನ್ನ ಪತ್ನಿಯರ ಕೂಡ ಜಲಕ್ರೀಡೆ ಆಡುವಾಗ ನೀನು ಮನಸೋತ್ತರಿದ್ದಾಗ ಸರಪಿನ ಸೆಂಬೆ ಹರಿದು ಹೋಯ್ತು, ಉಸಿಗೆಯನ್ನು ಕೂಡ ಒಡೆದು ಹೋಯ್ತು.
ಏನ್ರ ಪತಿದೇವ? ಹೌದು ಸ್ವಾಮಿ, ಹೌದು ದೇವ, ಹೌದು ಸ್ವಾಮಿ.
ಏನು ರೇಣುಕ, ನಾನು ಜ್ಞಾನ ದೃಷ್ಟಿಯಿಂದ ನೋಡಿ ನನ್ನ ಪೂಜೆಯನ್ನೇ ನಾನೇ ಮುಗಿಸಿಬಿಟ್ಟೆ.
ಏನ್ರ ಪತಿದೇವ? ಹೌದು ಸ್ವಾಮಿ.
ರೇಣುಕ, ಈಗ ನಿನ್ನನ್ನು ಏನು ಮಾಡಲಿ?
ಹೇಳ್. ಅಯ್ಯೋ
ನಿನ್ನನ್ನು ಹೊಡೆಯಲು ಬಡಿಯಲು ಮತ್ತು ನಿನ್ನನ್ನು ಕಡಿಯಲಿ, ಕಲ್ಗ ಕರ್ಣಿ ಹೇಳಲಿ. ಏನು ರೇಣುಕ, ಈಗ ನಿನ್ನನ್ನು ಹಾಗೆ ಬಿಡುವುದಿಲ್ಲ. ನಿನ್ನ ಮೈಯಲ್ಲಿ ಮಾರೋಗೋಡೆಂದು ಶಾಪ ಕೊಡ್ತೇನೆ.
ಅಯ್ಯೋ ಶಿವ ಶಿವ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಎಷ್ಟೊಂದು ಹೇಳಿದ್ರು ಸ್ವಲ್ಪ ಅದು ಕರುಣ ಬರ್ಲಿಲ್ಲ ದೇವ, ಕರುಣ ಬರ್ಲಿಲ್ಲ. ಆಗಲಿ, ಬಂದದ ಬರ್ಲಿ, ಆ ಸದ್ಗುರ ದೇವನ ಮೈಲಿರ್ಲಿ. ನನ್ನ ಪತಿ ಆದ್ರೂ ಹತ್ರಲಿ ನಮ್ಮ ಮೈಯೆಲ್ಲ ರೋಗ ನಿವಾರಣೆಗೆ ಬರುವೇನು ಸ್ವಾಮಿ. ಹೋಗುವೆ, ಇದೇ ಘೋರ ಕಾಲಕ್ಕೆ ತಿರುಗುತ್ತಾ ಹೋಗುವೆ.
ಸದಾಪತಿ ಜೀವನ ಶ್ರೀ ಜನ, ಸದಾಪತಿ ಜೀವನ ಶ್ರೀ ಜನ, ಸದಾಪತಿ ಜೀವನ ಶ್ರೀ ಜನ.
ಸದಾಪತಿ ಜೀವನ ಶ್ರೀ ಜನ, ಸದಾಪತಿ ಜೀವನ ಶ್ರೀ ಜನ.
ಪತಿಯ ಜ್ಞಾನ ಸತಿಯ ಮಾನ,
ಪತಿಯ ಧ್ಯಾನ ಸತಿಯ ಮಾನ.
ಆ ಆ ಆ
ಶಿವ ಶಿವ ಶಂಕರ ಪರಮಾತ್ಮ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ?
ಆ
ಅಯ್ಯೋ ಶಿವ ಶಿವ ಶಂಕರ, ಅಯ್ಯೋ
ಆ ಪತಿಯ ಜ್ಞಾನ ಸತಿಯ ಮಾನ,
ಸತಿಯ ಧ್ಯಾನ ಸತಿಯ ಮಾನ,
ಪತಿಯ ಜ್ಞಾನ ಸತಿಯ ಮಾನ,
ಪತಿಯ ಧ್ಯಾನ ಸತಿಯ ಮಾನ,
ಸತಿ ಮನಿಗೆ ಸಮದ ಶ್ರೀ ಜನ, ಸತಿ ಮನಿಗೆ ಸಮದ ಶ್ರೀ ಜನ.
ಆದಾಪತಿ ಜೀವನ
ಅಯ್ಯೋ ಶಿವ ಶಿವ.
ಆದಾಪತಿ ಜೀವನ ಶ್ರೀಜನ.
ಏ ನನ್ನ ತಾಯಿ ನೀಡ ಹಡಿದವ್ವ,
ಏ ನನ್ನ ತಾಯಿ ನೀಡಾಡಿದವ್ವ,
ಏ ನನ್ನ ತಾಯಿ ನೀಡ ಹಡಿದವ್ವ,
ಏ ನನ್ನ ತಾಯಿ ನೀಡ ಹಡದವ್ವ,
ಗಂಗವ್ವ ಬಾರ ಗೌರವ್ವ ಬಾರ,
ಗಂಗವ್ವ ಬಾರ ಗೌರವ್ವ ಬಾರ,
ಗಂಗವ್ವ ಬಾರ ಗೌರವ್ವ ಬಾರ.
ಗಂಗವ್ವ ಬಾರ ಗೌರವ್ವ ಬಾರ.
ಏ ನನ್ನ ತಾಯಿ ನೀಡ ಹಡಿದವ್ವ, ಏ ನನ್ನ ತಾಯಿ ನೀಡ ಹಡಿದವ್ವ.
ಏ ನನ್ನ ತಾಯಿ ನೀಡ ಹಡದವ್ವ, ಏ ನನ್ನ ತಾಯಿ ನೀಡ ಹಡದವ್ವ.
ಕಲ್ಲವ್ವ ಬಾರ ಮಲ್ಲವ್ವ ಬಾರ,
ಕಲ್ಲವ್ವ ಬಾರ ಮಲ್ಲವ್ವ ಬಾರ,
ಕಲ್ಲವ್ವ ಬಾರ ಮಲ್ಲವ್ವ ಬಾರ.
ಕಲ್ಲವ್ವ ಬಾರ ಮಲ್ಲವ್ವ ಬಾರ.
ಏ ನನ್ನ ತಾಯಿ ನೀಡ ಹಡಿದವ್ವ, ಏ ನನ್ನ
ನೀಡ ಹಡೆದವ್ವ,
ಏ ನನ್ನ ತಾಯಿ ನೀಡ ಹಡದವ್ವ, ಏ ನನ್ನ ತಾಯಿ ನೀಡ ಹಡದವ್ವ.
ಏ ನನ್ನ ಎಲ್ಲವ್ವ ಬಾರ ಎಂಕವ್ವ ಬಾರ,
ಎಲ್ಲವ್ವ ಬಾರ ಎಂಕವ್ವ ಬಾರ,
ಎಲ್ಲವ್ವ ಬಾರ ಎಂಕವ್ವ ಬಾರ.
ಎಲ್ಲವ್ವ ಬಾರ ಎಂಕವ್ವ ಬಾರ.
ಏ ನನ್ನ ತಾಯಿ ನೀಡ ಹಡಿದವ್ವ, ಏ ನನ್ನ ತಾಯಿ ನೀಡ ಹಡಿದವ್ವ.
ಏ ನನ್ನ ತಾಯಿ ನೀಡ ಹಡ್ದವ್ವ, ಏ ನನ್ನ ತಾಯಿ ನೀಡ ಹಡ್ದವ್ವ.
ಮಕ್ಕಳು ಹುಟ್ಟಲಿ ಮೊಮ್ಮಕ್ಕಳಾಗಲಿ,
ಮಕ್ಕಳ ಹುಟ್ಟಲ್ಲಿ ಮೊಮ್ಮಕ್ಕಳಾಗಲಿ,
ಮಕ್ಕಳು ಹುಟ್ಟಲಿ ಮೊಮ್ಮಕ್ಕಳಾಗಲಿ,
ಮಕ್ಕಳ ಹುಟ್ಟಲೆ ಮೊಮ್ಮಕ್ಕಳಾಗಲಿ,
ಮಕ್ಕಳ ಹುಟ್ಟಲ್ಲಿ ಮೊಮ್ಮಕ್ಕಳಾಗಲಿ.
ಮೊಮ್ಮಕ್ಕಳಾಗಿ ನಿನ್ನ ಮನೆ ಮುಂದೆ ಆಡಲಿ. ಏ ನನ್ನ ತಾಯಿ ನೀಡ ಹಡವ್ವ, ಏ ನನ್ನ ತಾಯಿ ನೀಡ ಹಡದವ್ವ.
ಏ ನನ್ನ ತಾಯಿ ನೀಡ ಹಡ್ದವ್ವ, ಏ ನನ್ನ ತಾಯಿ ನೀಡ ಹಡ್ದವ್ವ.
ತಾವು ಬಂದವರು ಯಾರು?
ನಾನು ಆದಿಶಕ್ತಿ ರೇಣುಕಾದೇವಿ ಅಂತಂದರೆ ಆದಿಶಕ್ತಿ ರೇಣುಕಾದೇವಿ ಇದ್ದೇನೆ.
ಅಮ್ಮ, ಆದಿಶಕ್ತಿ ರೇಣುಕಂದರೆ ಬಹಳ ಒಳ್ಳೆಯದಾಯ್ತು. ಇಲ್ಲಿಗೆ ಬರಲು ಕಾರಣವೇನಮ್ಮ?
ಏನು ತಂದರೆ?
ಅಮ್ಮ,
ಇಲ್ಲಿಗೆ ಬರಲು ಕಾರಣವೇನೆಂದರೆ ನನ್ನ ಗುರುಗಳ ಪೂಜೆಗೆ ತಿಪ್ರಾವತಿ ಕೆರೆಗೆ ಹೋಗಿ
ಓಹೋ,
ಹೂವ ಪತ್ರಿ ಶೀತಳ ನೀರನ್ನು ತೆಗೆದುಕೊಂಡ ಸಮಯದಲ್ಲಿ
ಸಮಯದಲ್ಲಿ ಏನಾಯ್ತಮ್ಮ?
ಚಿತ್ರಗಂಬ ರಾಜ್ಯ ತಂಪತ್ತಿನಗಳ ಜಲಕಡಿವ ಆಟ ಆಡುವಾಗ ನಾನು ಮನಸೋತು ಕ್ಷಣಮಂತ್ರ ನಿಂತ ಸಮಯದಲ್ಲಿ ಶರಪಿನ ಸಿಂಬೆನ ಅರದತು ಮರಳಿನ ಕೊಡವನ್ನು ಒಡೆದೋಯ್ತು ತಂದೆ.
ಮುಂದೇನಾಯ್ತಮ್ಮ? ಹೋ ಹೋ, ಮುಂದೇನಾಯ್ತಮ್ಮ?
ಏನು ತಂದಿರಿ?
ಅಮ್ಮ,
ಶರಪಿನ ಸಿಂಬೆನ ಮಾಡಲಕ್ಕೆ ಹೋದರೆ ಅದು ನದಿಯಲ್ಲಿ ಹರಿದು ಹೋಗಿ ತಂದೆ. ಮರಳಿನ ಕೊಡವನ್ನು ಮಾಡಲಕ್ಕೆ ಹೋದರೆ ಅದು ನದಿಯಲ್ಲಿ ಕರಗಿ ಹೋಯ್ತು ತಂದರೆ.
ಮುಂದೇನಾಯ್ತಮ್ಮ?
ತಂದರೆ ಬಂದು ನನ್ನ ಪತಿದರ ಪಾದಕ್ಕೆ ಕ್ಷಮಾನ ಕೇಳಿದರೆ ಅವರನ್ನು ಕ್ಷಮಾನ ನೀಡಲಿಲ್ಲ.
ಅಮ್ಮ,
ಏನು ತೊಂದರೆ?
ಏನಮ್ಮ ಮಗಳೇ?
ಏನು ರೇಣುಕ, ನಿನ್ನ ಹೊಡಿಲ ಅಥವಾ ಬಡಿಲ, ನಿನ್ನ ಕರಗಸಿನ ಕರ್ರ ಕರೆದು ಹಾಕಲು ಅಥವಾ ನಿನ್ನ ಹೃದಯನ ಸರ್ ಸೀಳು ಹಾಕಲು. ಅರೇ ಬೃಷ್ಟ ಮುಂಡೆ, ನಿನ್ನ ಮೈಯಲ್ಲಿ ಮಾರೋಗ ಬಡಿತಾ ಇರೋದು ಶಾಪ ಕೊಟ್ಟು ತಂದಿರಿ.
ಏನಮ್ಮ ಮಗಳೇ?
ಆ ಕಾರಣ ತಂಬ ಅಂತಲೇ ಬಂದೇನೆ ಗುರುಳಿ.
ಏನಮ್ಮ ಮಗಳೇ? ಮೇಲೆ ಮಳೆ ಶುರುವಾದಮ್ಮ, ಬೇಗನೆ ಒಳಗೆ ಬರಮ್ಮ, ನಿನ್ನ ರೋಗವನ್ನು ನಿವಾರಣೆ ಮಾಡಿ ಕಳಿಸ್ತಾನಮ್ಮ.
ಏನು ತಂದರೆ? ಏನು ತಂದರೆ?
ಅಮ್ಮ,
ನನ್ನ ಮೈಯಲ್ಲಿ ಜೀವ ಯಂತ್ರ ಸೋರತಿರೋ ತಂದೆ, ಸೋರತಿರುವುದು.
ಓಹೋ ಅಮ್ಮ,
ಅಪ್ಪ, ಹೇಗೆ ಬರ್ಲಿ ತಂದರೆ ನಿಮ್ಮ ಮನೆಯಲ್ಲಿ?
ರೇಣುಕಾ, ಇಂಥ ಕೀವ ನೆತ್ತರಕ ಹೀಸುವ ಅಕ್ಕಯ್ಯ ಜೋಗಯ್ಯ ನಾವಲ್ಲ ಮಾಮಗಳೇ.
ಅಪ್ಪ, ಹೌದು ತಂದೆ,
ಅಮ್ಮ, ಬೇಗನೆ ಒಳಗೆ ಬಾರಮ್ಮ, ನಿನ್ನ ರೋಗವನ್ನು ನಿವಾರಣೆ ಮಾಡಿ ಕಳಿಸ್ತಾನಮ್ಮ.
ಆಗಲೇ ತಂದರೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗ್, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗ್, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗಬಾ, ಅಕ್ಕಯ್ಯ ಜೋಗ್. ಆಯಿ ರಾಧಾ ಉಧ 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 ಉಧ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಇದೇನು ವಿಚಿತ್ರ! ಏನು ತಂದರೆ?
ಏನಮ್ಮ?
ನಿಮ್ಮ ಭಕ್ತಿ ಒಲಿದು ಧನ್ಯ ಧನ್ಯನಾದಂತಂದರೆ ಧನ್ಯಳಾದನೆ. ಇದು ಅಕ್ಕಯ್ಯ ಜೋಗಯ್ಯನ ಕೀರ್ತಿ ನಾಡು ನಾಡಲಿ ಹಬ್ಬ ತರಲಿ. ನಾನು ಹೋಗಿ ಬರ್ತೇನೆ ತಂದರೆ ನನ್ನ ಹೋಗಲಿಕ್ಕೆ ಆಸಮದೇವ.
ಅಮ್ಮ ರೇಣುಕಾ, ಈಗ ನಿನ್ನ ರೋಗವನ್ನು ಉದ್ಧಾರ ಆಗಿದ್ದಮ್ಮ ಮಗಳೇ.
ಹೌದು ತಂದೆ.
ನೀನು ಮಾಡಿದ ಪಾಪ ಇನ್ನೂ ಉದ್ಧಾರ ಆಗಿಲ್ಲಮ್ಮ.
ಹಾ, ಅದು ಹೇಗೆ ತಂದವ್ರೆ?
ಏನಮ್ಮ?
ತಂದೆ,
ಮುಂಗೈಗೆ ಜೋಳಿಗೆಯನ್ನು ಹಾಕಿಕೊಂಡು ಅಂಗೈಯಲ್ಲಿ ಪರಡಿಯನ್ನು ಹಿಡಿದುಕೊಂಡು.
ಹೌದು ತಂದೆ.
ಅಮ್ಮ
ಅಪ್ಪ ತಂದೆ,
ರೇಣುಕಾ, ಕೊರಳಲ್ಲಿ ಕವಡಿ ಸರವನ್ನು ಹಾಕಿಕೊಂಡು ಅಮ್ಮ ಈ ಬಂಡರನ್ನು ನಿನ್ನ ಭಕ್ತರಿಗೆ ಹಚ್ಚುತ್ತಾ ಹೋಗಮ್ಮ. ಅಮ್ಮ, ಈ ಬಂಡರಂದರೆ ಸಾಮಾನ್ಯವಾದ ಬಂಡರಲ್ಲಮ್ಮ.
ಹೌದಪ್ಪ.
ಯಾವ ನಂಬಿದ ಭಕ್ತರಿಗೆ ಈ ಬಂಡರ ಬೆಂಕಿ ಬಂಗಾರ ಆಗುದಮ್ಮ ಮಗಳೇ.
ಹೌದು ತಂದೆ.
ಯಾವ ನಂಬಲಾರದಂತ ಭಕ್ತರಿಗೆ ಈ ಬಂಡಾರ ಬೆಂಕಿ ಆಗುದಮ್ಮ ಮಗಳೇ.
ಹೌದು ತಂದೆ.
ಅಮ್ಮ ಬಂಗಾರ ಅನ್ನುವಂತ ಬಂಡಾರನ್ನು ನಿನ್ನ ಅಂಗೈಲಿ ಹಿಡಿದುಕೊಂಡು ನಿನ್ನ ಭಕ್ತರಿಗೆ ಹಚ್ಚುತ್ತಾ ಹೋಗಮ್ಮ.
ಅಪ್ಪ, ಆಗಲಿ ತಂದರೆ.
ನೀನು ಜೋಗ ಬೇಡಿದರೆ ನಿನ್ನ ಪಾಪವನ್ನು ಉದ್ಧಾರ ಆಗೋದಮ್ಮ ಮಗಳೇ.
ಆಗಲಿ ತಂದರೆ. ಏನು ತಂದರೆ?
ಅಮ್ಮ,
ತಾವು ಹೇಳದಂತೆ ಅಂಗಲಿ ಹಳ್ಳಿಡು ಮುಂಗಲಿ ಜೋಳಿಗೆ ಹಾಕಿ ಕೊರಳಲ್ಲಿ ಕೌಡಿ ಸರ್ವನ ಹಾಕಿ ಇದೇ
ಹಲ್ ಹಲ್ ಹಲ್.
ಬಂಡಾರನ್ನು
ಬಲಗದ ಬಂಗಾರ ಧರಿಸಿ ಇದೇ ನನ್ನ ಭಕ್ತರಿಗೆ ಹಚ್ಚೋದು ತಂದರೆ ಎನ್ನ ಹೋಗಲಿಕ್ಕೆ ಆಸಮದೆ.
ನಿನಗೆ ಆಶೀರ್ವಾದ ಆಗಲಿ, ಹೋಗಿ ಬಾರಮ್ಮ.